ಎರಡು ಕೈ ಎತ್ತಿ ಮುಷ್ಟಿ ಕಟ್ಟಿ ನನ್ನ ಜೊತೆ ಜೊ ಒಟ್ಟಿಗೆ ಹೇಳಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಹರ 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 ಹರ. ಭಕ್ತಿ ಭಂಡಾರಿ ಬಸವಣ್ಣನವರಿಗೆ, ಭಕ್ತ ಕನಕದಾಸರಿಗೆ, ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರಿಗೆ, ಮಹರ್ಷಿ ವಾಲ್ಮೀಕಿ ಅವರಿಗೆ, ಭಕ್ತ ಕನಕದಾಸರಿಗೆ. ಬಿಸಿಲಲ್ಲಿ ಬಂದಿದ್ದೀರಿ, ದಣದಿದ್ದೀರಿ, ಹೊಟ್ಟೆ ಬೇರೆ ಹಸಿತೈತೆ, ಆದರೂ ಅಷ್ಟು ದೂರದಿಂದ ಬಂದೀವಿ, ಮಾತಾಡ್ಬೇಕಾ ಬೇಡವಾ? ಈ ಸಭೆಯ ಕೇಂದ್ರ ಬಿಂದು ಈ ಭಾಗದ ಜನಪ್ರಿಯ ಲೋಕಸಭಾ ಸದಸ್ಯರು. ಜನ ಈಗ ಕೂಗ್ತಾ ಇದ್ದದನ್ನು ಕೇಳಿದೆ, ದೇಶಕ್ಕೆ ಮೋದಿ, ದೇಶಕ್ಕೆ ಮೋದಿ, ವಿಜಯಪುರಕ್ಕೆ ಜಿಗಜಿಣಗಿ ಅಂತ ಕೇಳ್ತಿದ್ದೆ. ಅಂತ ಜಿಗಜಿಣಗಿ ಅಣ್ಣವರೇ, ಒಂದು ಗುಟ್ಟ ಅವ್ರ ಹತ್ರ ಕೇಳಬೇಕು, ಹನ್ನೊಂದು ಸರಿ ಗೆದ್ದಿರಲ್ಲ, ಅದು ಹೆಂಗ್ ಗೆದ್ದಿರಿ ಅಂತ. ಆಮೇಲೆ ನೀವು ಹೇಳ್ಬೇಕು. ನಮಗೂ ಎಲ್ಲ ಹೇಳ್ಕೊಟ್ರೆ ನಾವು ಹಂಗೆ ಗೆಲ್ಬೋದು. ಈ ಭಾಗದ ಜನನಾಯಕ, ಉತ್ತರ ಕರ್ನಾಟಕದ ಹಿಂದೂ ಹುಲಿ, ಮಾಜಿ ಕೇಂದ್ರ ಸಚಿವರು ಮತ್ತು ಶಾಸಕರಾದ ಬಸವನಗೌಡ ಪಾಟೀಲ್ ಯತ್ನಾಳ್ರೆ, ಜಿಲ್ಲಾಧ್ಯಕ್ಷರುಗಳಾದ ಬಿಜೆಪಿಯ ಜಿಲ್ಲಾಧ್ಯಕ್ಷರಾದ ಆರ್ ಎಸ್ ಪಾಟೀಲ್ರೇ, ಜೆ ಡಿ ಎಸ್ ಜಿಲ್ಲಾಧ್ಯಕ್ಷರಾದ ಬಸವನಗೌಡ ಮಾಡ್ಗಿಯವರೇ, ಶಾಸಕರಾದ ರಾಜುಗೌಡ ಪಾಟೀಲ್ರೇ, ದುರ್ಯೋಧನ ಐಹೊಳೆಯವರೇ, ನೂತನವಾಗಿ ರಾಜ್ಯಸಭೆಗೆ ಆಯ್ಕೆಯಾಗಿರ್ತಕ್ಕಂಥ ಪಕ್ಷದ ಹಿರಿಯ ಮುಖಂಡರಾದ ನಾರಾಯಣ ಸಾಬ್ ಬಾಂಡಿಯವರೇ, ಇದಕ್ಕೆ ತಾನೇ ನಮ್ಮನ್ನು ಉದ್ದೇಶಿಸಿ ಮಾತನಾಡಿದ ಹಾಲಪ್ಪಾಚಾರ್ಯರೇ, ಮಿತ್ರ ಅರುಣ್ ಶಹಾಪುರ್ ಅವರೇ, ಎಸ್ ಕೆ ಬೆಳ್ಳುಬ್ಬಿ ಅವರೇ, ರಮೇಶ್ ಬೋಸ್ನೂರ್ ಅವರೇ, ಸೋಮನಗೌಡ ಪಾಟೀಲ್ರೇ, ಅಪ್ಪುಗೌಡ ಪಾಟೀಲ್ರೇ, ವಿಜುಗೌಡ ಪಾಟೀಲ್ರೇ, ಕಾಸುಗೌಡ ಬಿರದಾರ್ ಅವರೇ, ಹಾಲಪ್ಪ ಹಾಲರೇವೆ ಅವರೇ, ಶಂಕರಗೌಡ ಪಾಟೀಲ್ರೇ, ರಾಜಶೇಖರ್ ಶೀಲವಂತ್ ಅವರೇ, ಅವರಿವರನ್ನದೇ ವೇದಿಕೆ ಮೇಲೆ ಉಪಸ್ಥಿತ ಭಾರತೀಯ ಜನತಾ ಪಾರ್ಟಿ ಮತ್ತು ಜನತಾದಳದ ಎಲ್ಲ ಮುಖಂಡರೇ, ಗಂಡು ಮೆಟ್ಟಿನ ನೆಲ ವಿಜಯಪುರದ ಎಲ್ಲ ಅನ್ನದಾತ ಬಂಧುಗಳೇ, ತಾಯಂದಿರೇ, ಮಾಧ್ಯಮ ಮಿತ್ರರೇ, ನಮ್ಮದು ಜನತಾ ದಳದ್ದು ಹೊಸ ಸಂಬಂಧ ಏನಲ್ಲ, ನಮ್ದು ಹಳೆ ಸಂಬಂಧ. ಹಂಗೆ ಹೇಳಬೇಕು ಅಂದ್ರೆ ರಾಜೇಗೌಡ್ರೆ, ನೀವು ಅವ್ರ ಮೂಲ ಹೇಳಿದ್ರಿ, ನಿಮ್ಮ ಮೂಲ ಹೇಳಲೇ ಇಲ್ಲ ನೀವು. ಏನ್ ಸೋಮನ್ಗೌಡ್ರೆ, ಅವ್ರು ನಮ್ಮ ಇವ್ರ ಮೂಲ ಹೇಳಲೇ ಇಲ್ಲ, ಜಿಗಜಿಣಗಿ ಅಣ್ಣವ್ರ ಮೂಲ ಮಾತ್ರ ಹೇಳಿದ್ರು. ಎಪ್ಪತ್ತೇಳರಲ್ಲಿ ತುರ್ತು ಪರಿಸ್ಥಿತಿ ಹೇರಿದ್ರಲ್ಲ ಇಂದಿರಾ ಗಾಂಧಿ ಎಪ್ಪತ್ತೈದರಿಂದ ಎಪ್ಪತ್ತೇಳರಲ್ಲಿ, ಆಗ ದೇಶ ಉಳಿಸೋದಕ್ಕೆ, ಸಂವಿಧಾನ ಉಳಿಸೋದಕ್ಕೆ ಜನತಾ ಪರಿವಾರ ಒಟ್ಟಾಗಿದ್ವಿ. ಎಂಬತ್ಮೂರರಲ್ಲಿ ರಾಮಕೃಷ್ಣ ಹೆಗಡೆ ಅವರು ಮೊದಲನೇ ಬಾರಿ ಮುಖ್ಯಮಂತ್ರಿ ಆದಾಗ ಭಾರತೀಯ ಜನತಾ ಪಾರ್ಟಿಯ ಹದಿನೆಂಟು ಶಾಸಕರು ಬೆಂಬಲ ಕೊಟ್ಟು ಅವರು ಮುಖ್ಯಮಂತ್ರಿ ಆಗೋದಕ್ಕೆ, ಕಾಂಗ್ರೆಸ್ಸೇತರ ಸರ್ಕಾರ ಬರೋದಕ್ಕೆ ಕಾರಣ ಆಗಿದ್ವಿ. ಎರಡ್ ಸಾವಿರದ ಆರರಿಂದ ಟ್ವೆಂಟಿ ಟ್ವೆಂಟಿ ಮ್ಯಾಚು, ನಾವೇನೋ ಇಪ್ಪತ್ತು ಓವರ್ ನಿಮಗೆ ಬಿಟ್ಟುಕೊಟ್ವಿ. ಅವಾಗಲೂ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗೋದಕ್ಕೆ, ಇಪ್ಪತ್ತು ತಿಂಗಳ ಕಾಲಕ್ಕೆ ಮುಖ್ಯಮಂತ್ರಿ ಆಗೋದಕ್ಕೆ ನಿಮ್ಮ ಜೊತೆಗಿದ್ವಿ. ಈಗ ಮತ್ತೆ ಒಂದಾಗಿದ್ದೀವಿ. ನಮ್ಮ ಕಡೆಯಿಂದ ಯಾವ ಮೋಸ ಆಗಲ್ಲ, ಚಿಂತೆ ಮಾಡಬೇಡ್ರಿ. ಈಗ ಒಂದಾಗಿರೋದು ತೊಂಬತ್ತೆರಡರ ವಯೋವೃದ್ಧ ನಾಯಕ ಮಾಜಿ ಪ್ರಧಾನಿ ದೇವೇಗೌಡರು ಏನ್ ಹೇಳಿದ್ರು ಗೊತ್ತಾ? ಈ ದೇವೇಗೌಡಂಗೆ ಮಂಡಿ ನೋವು, ನಡಿಯಕ್ಕಾಗಲ್ಲ, ಆದ್ರೆ ಬುದ್ಧಿ ಇದ್ದೇ ನಾನು ಒಟ್ಟಾಗಿದ್ದೀವಿ, ಮೋದಿ ಮತ್ತೆ ಮತ್ತೊಮ್ಮೆ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು ಅಂತ ಒಟ್ಟಾಗಿದ್ದೀವಿ ಅಂತ ಹೇಳಿದ್ರು. ಮುಂದುವರೆದು ಹೇಳಿದ್ರು, ಯಾರಿದಾರ್ರಿ ಮೋದಿ ಮುಂದೆ ಅಂತ ಕೇಳಿದ್ರು. ನಾನೀಗ ನಿಮ್ಮನ್ನು ಕೇಳಕ್ ಬಯಸ್ತೇನೆ, ಈಗ ಎಂತ ಈಗ ಗಂಡು ಮಾಡ್ಕೊಂಡ ಮೇಲೆ ತಾನೆ ಹೆಣ್ಣು ನೋಡಕ್ ಬರೋದು. ಈ ಕಾಂಗ್ರೆಸ್ಸಿಗೆ ಪ್ರಧಾನಮಂತ್ರಿ ಯಾರು ಅಂತ ಕೇಳ್ರಿ, ಯಾರು ಅಂತ ಗೊತ್ತೇ ಇಲ್ಲ. ಗಂಡೇ ಗಂಡೇ ಗೊತ್ತು ಮಾಡದೆ ಹೆಣ್ ಕೊಡ್ರಿ ಹೆಣ್ ಕೊಡ್ರಿ ಹೆಣ್ ಕೊಡ್ರಿ ಅಂತ ಬರ್ತಾವ್ರೆ. ಯಾರಪ್ಪ ನಿಮ್ ಗಂಡು ಅಂದ್ರೆ ಯಾರಿಗಾದ್ರೂ ಆತ್ರಿ ಕೊಡ್ರಿ ಕೊಡ್ರಿ ಅಂದ್ರೆ ಹಾಗೆ ಕೊಡಕ್ ಬರುತ್ತ? ನಿಮ್ ಗಂಡು ಯಾರಪ್ಪ? ಅವ್ರಿಗೇನ್ ಚಿಂತೆ ಅಂದ್ರೆ ರಾಹುಲ್ ಗಾಂಧಿ ಗಂಡು ಅಂದ್ರೆ ಬರೋ ಹೆಣ್ಣು ಓಡೋಗ್ಬಿಟ್ರೆ, ನೀವು ಬೇಕಾದ್ರೆ ನಮ್ಮನ್ನು ಬಾವಿಯಾಗ ಹಾಕ್ರಿ, ನಮಗೆ ನೇಣಿಗೆ ಓಡ್ರಿ, ಆದ್ರೆ ಈ ಮನುಷ್ಯಗೆ ಮಾತ್ರ ಬ್ಯಾಡ್ರಿ ಅಂತ ಓಡೋಗ್ಬಿಡ್ತಾರಲ್ಲ. ಅದಕ್ಕೆ ಅವ್ರ ಗಂಡು ಯಾರು ಅಂತ ತಯಾರು ಮಾಡಂಗಿಲ್ಲ. ನಾವು ತಯಾರು ಮಾಡಿದ್ದೇವೆ ಗಂಡು. ನಮ್ಮ ಗಂಡು ಜಗಮೆಚ್ಚಿದ ಗಂಡು.
ನಮ್ಮ ಗಂಡು ಇಪ್ಪತ್ಮೂರು ಸಾವಿರ ಭಾರತೀಯರನ್ನ ಉಕ್ರೇನ್ ರಷ್ಯಾ ಮಧ್ಯದ ಯುದ್ಧದಿಂದ ಸುರಕ್ಷಿತವಾಗಿ ಕರ್ಕೊಂಡು ಬಂದಂತ ಗಂಡು. ನಮ್ಮ ಗಂಡು ನೂರ ನಲವತ್ತು ಕೋಟಿ ಜನರಿಗೆ ಒಂದು ರೂಪಾಯಿಯು ತೆಗೆದುಕೊಳ್ಳದೆ ಕೋವಿಡ್ನ ಸಂಕಷ್ಟ ಕಾಲದಲ್ಲಿ ನಮ್ಗೆಲ್ರಿಗೂ ಇಂಜೆಕ್ಷನ್ ಕೊಡಿಸಿ ನಮ್ಮನ್ನೆಲ್ಲರನ್ನ ಬದುಕಿಸಿದಂತ ಭಗವಂತ ರೂಪದ ಗಂಡು. ನಮ್ಮ ಗಂಡು ಗರೀಬಿ ಕಲ್ಯಾಣ ಅನ್ನ ಯೋಜನೆಯ ಮೂಲಕ ಎಂಬತ್ನಾಲ್ಕು ಕೋಟಿ ಜನರಿಗೆ ನಿರಂತರವಾಗಿ ಅಕ್ಕಿ ಕೊಡ್ತೀರ ಗಂಡು. ಈಗೇನು ಅಕ್ಕಿ ಬರ್ತಾಯ್ತಲ್ಲ, ಅದು ಯಾರು ಕೊಡ್ತಿರೋದು ಅಂತ ಅನ್ಕಂಡ್ರಿ. ಸಿದ್ದರಾಮಯ್ಯನವ್ರು ಕೇಳ್ರಿ, ಒಂದ್ ಕಾಳಾದ್ರೂ ನಿಮ್ದಾಯ್ತಾ ಅಂತ ಕೇಳ್ರಿ. ಆದ್ರೂ ಹೇಳ್ತಾರೆ ನುಡಿದಂತೆ ನಡೆದಿದ್ದೇವೆ, ಹತ್ತು ಕೆಜಿ ಅಕ್ಕಿ ಎಲ್ಲ ಐತ. ಹತ್ತು ಕೆಜಿ ಹತ್ತು ಕೆಜಿ ಎಲ್ಲಿ? ಮೋದಿ ಕೊಡೋ ಐದು ಕೆಜಿ ಬಿಟ್ರೆ ನಿಮ್ದು ಎಲ್ಲ ಐತಪ್ಪ. ಯಾರ್ದೋ ದುಡ್ಡು ಹಂಗಿವ್ರ ಲೆಕ್ಕ, ಹಂಗಿವ್ರ ಲೆಕ್ಕ ಎಲ್ಲೈತೆ. ಆ ಗಂಡು ನಮ್ ಗಂಡು. ಗುಜರಾತ್ನ ಮುಖ್ಯಮಂತ್ರಿಯಾಗಿ ಅಲ್ಲಿ ಜನಮನ್ನಣೆಗೆ ಪಾತ್ರ ಆಗಿ ಕಳೆದ ಹತ್ತು ವರ್ಷಗಳಿಂದ ಸಂಕಷ್ಟದಲ್ಲಿದ್ದಂಥ ದೇಶವನ್ನ ಪಾರು ಮಾಡಿ ಜಗತ್ತಿನ ಐದನೇ ಆರ್ಥಿಕ ಶಕ್ತಿಯಾಗಿ ಬೆಳೆಸಿದಂಥ ಗಂಡು ನರೇಂದ್ರ ಮೋದಿ. ನಾವು ಅವರ ನೇತೃತ್ವದಲ್ಲಿ ಮತ ಕೇಳಿಕ್ ಬಂದಿದ್ದೇವೆ. ಇವರಿಗೆ ಅಧಿಕಾರ ಕೊಟ್ಟಿದ್ವಲ್ಲ ಎರಡ್ ಸಾವಿರದ ನಾಲ್ಕರಿಂದ ಹದಿನಾಲ್ಕರವರೆಗೂ ಆಕಾಶ ಭೂಮಿ ಪಾತಾಳ ಎಲ್ಲದ್ರಗುವೆ ಲೂಟಿ ಹೊಡೆದವ್ರು ತಾನೇ ಇವರೇ. ಆಕಾಶದಲ್ಲಿ ಟೂ ಜಿ ಹಗರಣ, ಅಗಸ್ಟಾ ವೆಸ್ಟ್ಲ್ಯಾಂಡ್ ಹೆಲಿಕಾಪ್ಟರ್ ಹಗರಣ, ಭೂಮಿಯಲ್ಲಿ ಕಾಮನ್ವೆಲ್ತ್ ಹಗರಣ, ಆದರ್ಶ ಆದರ್ಶ ಹೌಸಿಂಗ್ ಸ್ಕ್ಯಾಮ್, ಪಾತಾಳದಲ್ಲಿ ಕೋಲ್ ಹಗರಣ, ಕೆ ಜಿ ಬೇಸಿನ್ ಹಗರಣ, ಹೀಗೆ ಆಕಾಶ ಭೂಮಿ ಪಾತಾಳ ಮೂರನ್ನು ಬಿಡದೆ ಲೂಟಿ ಹೊಡೆದವರು ಈಗ ಮತ್ತೆ ಲೂಟಿಗೆ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಮತ್ತೆ ಲೂಟಿಗೆ ಅವಕಾಶ ಕೊಡ್ಬೇಕಾ? ಕೊಡ್ಬೇಕಾ? ಒಂದ್ ಕಾಲದಲ್ಲಿ ಬೆಳಿಗ್ಗೆ ಪತ್ರಿಕೆ ತೆಗೆದ್ರೆ ಹೈದರಾಬಾದ್ನಲ್ಲಿ ಬಾಂಬ್ ಸ್ಫೋಟ, ಮುಂಬೈನಲ್ಲಿ ಬಾಂಬ್ ಸ್ಫೋಟ, ದೆಹಲಿಯಲ್ಲಿ ಬಾಂಬ್ ಸ್ಫೋಟ, ಅಹಮದಾಬಾದ್ನಲ್ಲಿ ಬಾಂಬ್ ಸ್ಫೋಟ, ಶ್ರೀನಗರದಲ್ಲಿ ಬಾಂಬ್ ಸ್ಫೋಟ. ಬಾಂಬ್ ಹಾಕಿದವರಿಗೆ ಬಿರಿಯಾನಿ.
ನಾ ಬರ್ತೀನಿ, ಹೇಳ್ ಬರ್ತೀನಿ, ಅಲ್ಲಿಗೆ ಬರ್ತೀನಿ ಬರ್ತೀನಿ. ಕಾಂಗ್ರೆಸ್ ಬರೋ ಮುನ್ಸೂಚನೆ ಬರ್ತಿದ್ದಂಗೆ ರಾಜ್ಯದಲ್ಲಿ ಬಾಂಬ್ ತಯಾರು ಮಾಡಕ್ ಶುರು ಮಾಡಿಬಿಟ್ರು. ಮಂಗಳೂರಿನಲ್ಲಿ ಕುಕ್ಕರ್ನಲ್ಲಿ ಬಾಂಬ್ ತಗೊಂಡು ಹೋಗ್ತಿದ್ರು ತಾಯಿ. ಅದು ತಗೊಂಡು ಹೋಗ್ತಿದ್ದು ಎಲ್ಲಿ ಗೊತ್ತಾ? ಇಂಥ ಮಕ್ಕಳು ಹೋಗ್ತಾವಲ್ಲ ಆ ಸ್ಕೂಲಿಗೆ, ಮಕ್ಕಳು ದೇವರಿದ್ದಂಗೆ, ಎಲ್ಲರ ಮನೆ ಮಕ್ಕಳು ಹೋಗ್ತಾವ ಸ್ಕೂಲಿಗೆ. ಹಿಂದೂ ಮುಸ್ಲಿಂ ಕ್ರೈಸ್ತ ಭೇದ ಭಾವ ಇಲ್ಲದೆ ಎಲ್ಲರ ಮನೆ ಮಕ್ಕಳು ಹೋಗ್ತಾವ, ಹೋಗ್ತಾವ ಇಲ್ವೋ? ಆ ಮಕ್ಕಳು ಪ್ರೇಯರ್ ಮಾಡ್ತಿರ್ಬೇಕಾದ್ರೆ, ರಾಷ್ಟ್ರ ರಾಷ್ಟ್ರಗೀತೆ ಹೇಳ್ತಿರ್ಬೇಕಾದ್ರೆ ಬಾಂಬ್ ಸ್ಫೋಟ ಮಾಡೋಣ ಅಂತ ತಗೊಂಡು ಹೋಗ್ತಿದ್ದ. ನಮ್ಮ ನಮ್ಮ ದೇವರು ಗಟ್ಟಿ ಇದ್ದ, ಅವ್ರು ತಗೊಂಡು ಹೋಗ್ತಿರ್ಬೇಕಾದ್ರೆ ಸ್ಫೋಟ ಆಯ್ತು. ಎಲ್ಲಾದ್ರೂ ಅಕಸ್ಮಾತ್ ಶಾಲೆಯಲ್ಲಿ ಹೋಗಿ ಸ್ಫೋಟ ಆಗಿದ್ರೆ ಯಾರ ಮಕ್ಕಳು ಸಾಯ್ತಿದ್ವು ಏನೋ. ಹಿಂದಾದ್ರೂ ಹತ್ತು ಹನ್ನೆರಡು ಮಕ್ಕಳು, ಈಗ ಒಂದು ಅಥವಾ ಎರಡು. ಅಲ್ಲ, ಕೆಲವ್ರಿಗೆ ಹತ್ತು ಹನ್ನೆರಡು ಈಗಲೂ ಇದಾಗ್ಬಿಡ್ರಿ. ಅಂಥವ್ರಿಗೆ ನೇಣಿಗೆ ಹಾಕ್ಬೇ ಒಂದು ಹಾಕು ಅಂತ ಹೇಳ್ಬೇಕಿತ್ತು ತಾನೆ. ಕಾಂಗ್ರೆಸ್ ಅಧ್ಯಕ್ಷ ಏನಂದ ಗೊತ್ತಾ? ಕಾಂಗ್ರೆಸ್ ಅಧ್ಯಕ್ಷ they are all our brothers ಅಂತ. ಎಷ್ಟು ಜನ ಬ್ರದರ್ಸ್ ಇದಾರೆ ಗೊತ್ತೇನೋ? ಈಗಾಗಲೇ ನಲವತ್ತೊಂದು ಜನ ಕಾಂಗ್ರೆಸ್ ಬ್ರದರ್ಸ್ ಅನ್ನ ಎನ್ ಐ ಎ ಅರೆಸ್ಟ್ ಮಾಡಿ ಜೈಲಲ್ಲಿ ಇಟ್ಟಿದೆ. ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿನಲ್ಲಿ ಬೆಂಕಿ ಹಾಕ್ತವ್ರನ್ನ ಅಮಾಯಕರು ಅಂತ ಸರ್ಟಿಫಿಕೇಟ್ ಕೊಡುತ್ತೆ ಕಾಂಗ್ರೆಸ್. ಈ ನೀತಿ ಅಪಾಯಕಾರಿ ನೀತಿ. ಈ ನೀತಿಯಿಂದ ದೇಶ ಉಳ್ಸಕ್ಕಾಗತ್ತಾ? ಈ ನೀತಿಯಿಂದ ದೇಶ ಉಳ್ಸಕ್ಕಾಗಲ್ಲ. ಇಂಥವರಿಗೆ ಬಲಿ ಹಾಕ್ಬೇಕು ಅಂತಂದ್ರೆ ಯೋಗಿ ತರ ಬುಲ್ಡೋಜರ್ ಚಾಲು ಮಾಡಿದ್ರೆ ಮಾತ್ರ ಬಲಿ ಹಾಕಕ್ಕಾಗದು. ಬುಲ್ಡೋಜರ್ ಚಾಲು ಮಾಡಿದ್ರೆ ಮಾತ್ರ ಬಲಿ ಹಾಕಕ್ಕಾಗದು. ಅದಕ್ಕೆ ನಾನು ವಿನಂತಿ ಮಾಡ್ತೇನೆ, ಈ ಚುನಾವಣೆ ಜಾತಿ ಮೇಲೆ ನಡೆಯುವ ಚುನಾವಣೆ ಅಲ್ಲ, ಈ ಚುನಾವಣೆ ನೀತಿಯ ಮೇಲೆ ನಡೆಯುವ ಚುನಾವಣೆ. ಈ ಚುನಾವಣೆ ನಮ್ಮವ್ರು ಯಾರು ಅಂತ ನೋಡಿ ಓಟ್ ಹಾಕೋ ಚುನಾವಣೆ ಅಲ್ಲ, ನಮ್ ದೇಶಕ್ಕೆ ಯಾರು ಬೇಕು ಅಂತ ನೋಡಿ ಓಟ್ ಹಾಕೋ ಚುನಾವಣೆ. ದೇಶ ಉಳಿಸೋಕೆ ಯಾರು ಅಂತ ಯೋಚನೆ ಮಾಡಿ ಓಟ್ ಹಾಕೋ ಚುನಾವಣೆ. ನಮ್ಮವ್ರು ಯಾರು ಅಂತ ಓಟ್ ಹಾಕಿದ್ರಿ, ನಮ್ಗೇನ್ ಕೊಟ್ರು ಅಂತ ನೋಡಿ ಓಟ್ ಹಾಕಿದ್ರಿ. ಆದ್ರೆ ಈಗ ನಮಗೇನ್ ಕೊಟ್ರು ಅಂತ ನೋಡಿ ಓಟ್ ಹಾಕೋದಲ್ಲ, ನಮ್ ದೇಶ ಯಾರು ಉಳಿಸ್ತಾರೆ, ನಮ್ಮ ಮಕ್ಕಳ ಭವಿಷ್ಯಕ್ಕೆ ಯಾರಾಗ್ತಾರೆ ಅಂತ ನೋಡಿ ಓಟ್ ಹಾಕಬೇಕು. ಅದಕ್ಕಾಗಿ ಮತ್ತೊಮ್ಮೆ ಮತ್ತೊಮ್ಮೆ ಮೋದಿ, ಮತ್ತೊಮ್ಮೆ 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 ಮೋದಿಯವರಿಗೆ ಆಶೀರ್ವಾದ ಮಾಡಿ ಅಂತ ಕೇಳಕ್ ಬಂದಿದ್ದೀನಿ. ಎರಡು ದಿನದ ಹಿಂದೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ ಮೂರನೇ ಜಯಂತಿ. ಅಂಬೇಡ್ಕರ್ ಕಾಂಗ್ರೆಸ್ ಬಗ್ಗೆ ಏನ್ ಹೇಳಿದ್ರು ಗೊತ್ತೇನು? ಕಾಂಗ್ರೆಸ್ ಒಂದು ಉರಿಯುವ ಮನೆ, ಹತ್ತಿರ ಹೋದ್ರೆ ಸುಟ್ಟು ಭಸ್ಮವಾಗುತ್ತೀರಿ. ಯಾರು ಹೇಳಿದ ಮಾತು? ಅಂಬೇಡ್ಕರ್ ಹೇಳಿದ ಮಾತು, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ ಮಾತು. ಕಾಂಗ್ರೆಸ್ ಒಂದು ಉರಿಯುವ ಮನೆ, ಹತ್ತಿರ ಹೋದ್ರೆ ಸುಟ್ಟು ಭಸ್ಮವಾಗುತ್ತೀರಿ. ಇದನ್ನ ನಾನು ಹೇಳಿದ್ದಲ್ಲ. ಅಂಬೇಡ್ಕರ್ ಅವರನ್ನ ಎರಡು ಬಾರಿ ಚುನಾವಣೆಯಲ್ಲಿ ಸೋಲ್ಸಿದ ಪಾರ್ಟಿ ಕಾಂಗ್ರೆಸ್ಸು, ಎರಡು ಬಾರಿ ಸೋಲ್ಸಿದ ಪಾರ್ಟಿ ಕಾಂಗ್ರೆಸ್ಸು. ಯೋಚನೆ ಮಾಡ್ಬೇಕಲ್ಲ. ನಮ್ಮ ಮೇಲೆ ಆರೋಪ ಮಾಡ್ತಾರೆ, ಬಿಜೆಪಿ ಬಂದ್ರೆ ಸಂವಿಧಾನ ಬದಲಾಯಿಸ್ತಾರೆ. ಸಂವಿಧಾನಕ್ಕೆ ಬಲ ಕೊಟ್ಟಿದ್ದು ಭಾರತೀಯ ಜನತಾ ಪಾರ್ಟಿ. ಅಂಬೇಡ್ಕರ್ ಅವರ ಪಂಚಧಾಮಗಳನ್ನ ಪಂಚತೀರ್ಥಗಳನ್ನಾಗಿ ಪರಿವರ್ತನೆ ಮಾಡಿದ್ದು ಭಾರತೀಯ ಜನತಾ ಪಾರ್ಟಿ. ಇನ್ನೊಂದು ಸುಳ್ಳು ಏನು ಅಂದ್ರೆ, ಬಿಜೆಪಿ ಬಂದ್ರೆ ಮೀಸಲಾತಿ ಕಿತ್ತು ಹಾಕ್ತಾರೆ. ನಾವು ಮೀಸಲಾತಿ ಕಿತ್ತು ಹಾಕ್ಲಿಲ್ಲ, ಮೀಸಲಾತಿಯನ್ನ ಹೆಚ್ಚು ಮಾಡಿ ಮೀಸಲಾತಿ ಪರ ಇದೆ ಭಾರತೀಯ ಜನತಾ ಪಾರ್ಟಿ ಅಂತ ತೋರಿಸ್ತವ್ರು ನಾವು. ಎಸ್ ಸಿ ಮೀಸಲಾತಿ ಹದಿನೈದು ಇತ್ತು, ಅದನ್ನು ಹದಿನೇಳು ಮಾಡಿದ್ದು ಕಾಂಗ್ರೆಸ್ ಅಲ್ಲ, ಭಾರತೀಯ ಜನತಾ ಪಾರ್ಟಿ. ಎಸ್ ಟಿ ಮೀಸಲಾತಿ ಮೂರಿತ್ತು, ಅದನ್ನು ಏಳು ಮಾಡಿದ್ದು ಭಾರತೀಯ ಜನತಾ ಪಾರ್ಟಿ. ಲಂಬಾಣಿ ಸಮಾಜಕ್ಕೆ ನೆನಪು ಮಾಡ್ಲಿಕ್ಕೆ ಬಯಸ್ತೇನೆ, ಲಂಬಾಣಿ ತಾಂಡ್ಯ ಅಭಿವೃದ್ಧಿ ನಿಗಮವನ್ನು ಸ್ಥಾಪನೆ ಮಾಡಿದ್ದು ಭಾರತೀಯ ಜನತಾ ಪಾರ್ಟಿ ಅನ್ನೋದನ್ನ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಸೇವಾಲಾಲ್ ಜಯಂತಿ ಪ್ರಾರಂಭ ಮಾಡಿದ್ದು ನಾವು. ಸೂರ್ಗಣ್ಣನ ಕೊಪ್ಪದ ಅಭಿವೃದ್ಧಿಗೆ ಅನುದಾನ ಕೊಟ್ಟಿದ್ದು ನಾವು. ಈಗ ಲಂಬಾಣಿ ಅಕಾಡೆಮಿಯನ್ನು ಸ್ಥಾಪಿಸೋದ್ರ ಮೂಲಕ ಲಂಬಾಣಿ ಭಾಷೆ ಮತ್ತು ಸಂಸ್ಕೃತಿಯ ಉಳಿವಿಗಾಗಿ ಯೋಗದಾನ ಮಾಡಿದ್ದು ಭಾರತೀಯ ಜನತಾ ಪಾರ್ಟಿ. ಬಂಧುಗಳೇ, ನಿಮ್ಮಲ್ಲಿ ವಿನಂತಿ ಮಾಡಕ್ ಬಯಸ್ತೇನೆ, ಲಂಬಾಣಿ ತಾಂಡ್ಯಗಳನ್ನು ಕಂದಾಯ ಗ್ರಾಮಗಳನ್ನಾಗಿ ಪರಿವರ್ತನೆ ಮಾಡಿದ್ದು ಕಾಂಗ್ರೆಸ್ ಅಲ್ಲ, ಭಾರತೀಯ ಜನತಾ ಪಾರ್ಟಿ. ಅದಕ್ಕೆ ನಾನು ನಿಮ್ಮ ಹತ್ರ ವಿನಂತಿ ಮಾಡಕ್ ಬಯಸ್ತೇನೆ, ಇದು ದೇಶ ಉಳಿಸೋ ಚುನಾವಣೆ, ಇದು ದೇಶ ಉಳಿಸೋ ಚುನಾವಣೆ. ನಿಮ್ಮ ಒಂದು ಮತ, ನಿಮ್ಮ ಒಂದೊಂದು ಮತ ರಾಷ್ಟ್ರದ ಉಳಿವಿಗೆ ಕಾರಣ ಆಗತ್ತೆ. ಈಗ ಹೇಳ್ತಿದ್ದಾರೆ ಗ್ಯಾರಂಟಿ ಮೇಲೆ ಗೆದ್ದು ಬಿಡ್ತೀವಿ ಅಂತ ಹೇಳಿ. ಗ್ಯಾರಂಟಿ, ಮೋದಿ ಗ್ಯಾರಂಟಿ ದೇಶ ಉಳಿಸುತ್ತೆ. ಮೋದಿ ಗ್ಯಾರಂಟಿ ಬಡವರಿಗೆ ಬಲ ಕೊಟ್ಟಿದೆ. ಜನ್ಧನ್ ಖಾತೆಯ ಮೂಲಕ ಎಲ್ಲರನ್ನ ಬ್ಯಾಂಕಿನ ಜೊತೆಗೆ ಜೋಡಿಸಿದ್ದು ಮೋದಿ ಸರ್ಕಾರ ತಾನೇ. ಶೌಚಾಲಯ ಇಲ್ಲದ ಮನೆಗೆ ಹನ್ನೆರಡು ಸಾವಿರ ಹದಿನೈದು ಸಾವಿರ ಕೊಟ್ಟು ಶೌಚಾಲಯ ನಿರ್ಮಾಣಕ್ಕೆ ಕಾರಣ ಆಗಿದ್ದು ನರೇಂದ್ರ ಮೋದಿ ಅವರು ತಾನೇ. ಯಾರ ಮನೆಗೆ ಗ್ಯಾಸ್ ಇರಲಿಲ್ಲ, ಆ ಗ್ಯಾಸ್ ಕನೆಕ್ಷನ್ ಕೊಟ್ಟವರು ನರೇಂದ್ರ ಮೋದಿ ಅವರು ತಾನೇ. ಆಯುಷ್ಮಾನ್ ಭಾರತ್ ಯೋಜನೆಯ ಮೂಲಕ ಒಂದು ಕುಟುಂಬಕ್ಕೆ ಒಂದು ವರ್ಷಕ್ಕೆ ಐದು ಲಕ್ಷ ರೂಪಾಯಿವರೆಗೂ ಮೆಡಿಕಲ್ ಬಿಲ್ ಅನ್ನ ಮೋದಿ ಸರ್ಕಾರ ಕೊಡುತ್ತಲ್ವಾ? ಈ ಒಂದು ಯೋಜನೆಯ ಸಮ ಕಾಂಗ್ರೆಸ್ನ ಎಲ್ಲಾ ಯೋಜನೆಗಳು ಇಲ್ಲ. ಈ ಒಂದು ಯೋಜನೆ ಸಮ, ಈ ಒಂದು ಯೋಜನೆ ಸಮ ಇಲ್ಲ.
ಯಾರ್ಯಾರಿಗೆ ಕೋವಿಡ್ ಇಂಜೆಕ್ಷನ್ ಆಗಿದೆ ಕೈ ಎತ್ರಿ? ಎಲ್ರಿಗೂ ಆಗಿದೆ. ಅಮೆರಿಕದಲ್ಲಿ ಒಂದು ಫೈಜರ್ ಇಂಜೆಕ್ಷನ್ ಬೆಲೆ ಮೂವತ್ನಾಲ್ಕು ಸಾವಿರ, ಎರಡು ಇಂಜೆಕ್ಷನಿಗೆ ಅರವತ್ತೆಂಟು ಸಾವಿರ, ಮೂರು ಇಂಜೆಕ್ಷನಿಗೆ ಒಂದು ಲಕ್ಷದ ಎರಡು ಸಾವಿರ. ನಾವೆಷ್ಟು ಕೊಟ್ಟಿದ್ದೀವಿ ದುಡ್ಡು? ಕಾಸು ಕೊಟ್ಟಿದ್ದೀವ ನಾವು? ಕೊಟ್ಟಿದ್ದೀವ ಕಾಸು? ಒಂದು ರೂಪಾಯಿ ಕಾಸು ಕೊಡ್ಲಿಲ್ಲ. ಆದ್ರೆ ನಿಮ್ಮ ನಮ್ಮ ನಮ್ಮ ಭಾರತೀಯರ ಜೀವ ಉಳಿಬೇಕು ಅಂತ ನೂರ ನಲವತ್ತು ಕೋಟಿ ಜನರಿಗೆ ಒಂದೊಂದು ಲಕ್ಷ ಖರ್ಚಾದ್ರೂ ಪರವಾಗಿಲ್ಲ ಅಂತೇಳಿ ಹಣ ಕೊಟ್ಟಿದ್ದು ನಮ್ಮ ಮೋದಿ. ಆ ಋಣ ತೀರ್ಸ್ಬೇಕಾ ಬೇಡವ ನಾವು? ಆ ಋಣ ತೀರ್ಸೋದಕ್ಕೆ ಮತ ಹಾಕಿ ಅಂತ ವಿನಂತಿ ಮಾಡ್ಲಿಕ್ಕೆ ಬಂದಿದ್ದೇನೆ. ಅವರು ಮನೆಗೆ ವರ್ಷಕ್ಕೆ ತಿಂಗಳಿಗೆ ಎರಡು ಸಾವಿರ, ಮೋದಿ ಒಬ್ಬ ವ್ಯಕ್ತಿಗೆ ಜೀವ ಉಳಿಸೋದಕ್ಕೆ ಒಂದು ಲಕ್ಷ ರೂಪಾಯಿ, ಒಂದು ಲಕ್ಷದ ಎರಡು ಸಾವಿರ ರೂಪಾಯಿನ ಇಂಜೆಕ್ಷನ್ ಕೊಟ್ಟಿದ್ದಾರೆ. ಒಬ್ಬ ವ್ಯಕ್ತಿಗೆ ಮನೇಲಿ ಐದು ಜನ ಇದ್ರೆ ಐದು ಲಕ್ಷ ರೂಪಾಯಿ, ಹತ್ತು ಜನ ಇದ್ರೆ ಹತ್ತು ಲಕ್ಷ. ಒಂದು ರೂಪಾಯಿ ತಗೊಳ್ಳಿಲ್ಲ ಮೋದಿಯವರು. ಋಣ ತೀರಿಸ್ಬೇಕಲ್ಲ ನಾವು. ನಮ್ಮ ದೇಶದ ಸೈನಿಕರಿಗೆ ಕಾಶ್ಮೀರದಲ್ಲಿ ಕಲ್ಲು ಹೊಡಿತಿದ್ರು. ಮೋದಿ ಬಂದ್ಮೇಲೆ ಹೇಳಿದ್ರು, ನೀವು ಉತ್ತರ ಕೊಡಬೇಕಾಗಿಲ್ಲ, ನಿಮ್ ಬುಲೆಟ್ ಉತ್ತರ ಕೊಡ್ಲಿ ಅಂತ ಹೇಳಿದ್ರು. ಅವತ್ತಿನಿಂದ ಎಲ್ಲ ಬಂದಾಯ್ತಲ್ಲ. ಅಂದ್ರೆ ಮತ್ತೆ ಕಲ್ಲೋಡಿಯ ಅಂಗಡಿ ತೆರಿಬೇಕಾ? ಮತ್ತೆ ಭಯೋತ್ಪಾದನೆಗೆ ಬಲ ಬರ್ಬೇಕಾ? ಅದಕ್ಕೆ ನಾನು ನಿಮ್ಮ ಹತ್ರ ವಿನಂತಿ ಮಾಡಕ್ ಬಂದಿದ್ದೇನೆ. ಈ ಚುನಾವಣೆ ದೇಶ ಉಳಿಸೋ ಚುನಾವಣೆ, ಈ ಚುನಾವಣೆ ದೇಶ ಉಳಿಸೋ ಚುನಾವಣೆ. ಇನ್ನು ಬಹಳ ಜನ ಹೇಳಿದ್ರು, ಗ್ಯಾರಂಟಿ ಬಗ್ಗೆ ಮಾತಾಡಿದ್ರು. ಅವ್ರ ಗ್ಯಾರಂಟಿ ಅದು ಅರ್ಥ ಮಾಡ್ಕೊಳ್ಬೇಕಾದ ಅವಶ್ಯಕತೆ ಇದೆ. ಅವ್ರ ಗ್ಯಾರಂಟಿ ಏನು ಅಂತ ಬಂದ ತಕ್ಷಣನೇ ಒಂದು ಕ್ವಾರ್ಟ್ರಿಗೆ ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ರು. ಜಾಸ್ತಿ ಮಾಡಿದ್ರು ಇಲ್ವಾ? ಕ್ವಾರ್ಟ್ರಿಗೆ ಐವತ್ತು ರೂಪಾಯಿ ಜಾಸ್ತಿ ಆಗಿದೆ ಅಲ್ವಾ? ಆಯ್ತಾ ಇಲ್ವಾ ಜಾಸ್ತಿ? ಏ ನಿಮಗೆ ಇಲ್ಲ ಅನ್ಕೊಂಡ್ಬಿಡ್ತಾರೆ, ನೀವು ಜಾಸ್ತಿ ಆಗಿದೆ ಇಲ್ವಾ? ಬಡವ್ರು ಕುಡಿಯೋದಕ್ಕೆ ಸಾಹುಕಾರರಿಗೆ ಇನ್ನೂ ಜಾಸ್ತಿ ಮಾಡಿದ್ದಾರೆ, ಬಡವರು ಕುಡಿಯೋದಕ್ಕೆ ನಾನು ಹೇಳಿದ್ದು. ಒಂದು ಕ್ವಾರ್ಟ್ರಿಗೆ ಒಂದು ರೂಪಾಯಿ ಐವತ್ತು ರೂಪಾಯಿ ಅಂದ್ರೆ ಒಂದು ಮನೇಲಿ ಒಬ್ಬನೇ ದಿನಕ್ಕೂ ಒಂದು ಕ್ವಾರ್ಟರ್ ಕುಡಿತಾನೆ ಅಂದ್ರೆ ಒಂದೂವರೆ ಸಾವಿರ ಬಂತು. ಎರಡು ಕ್ವಾರ್ಟರ್ ಕುಡಿದ್ರೆ ಮೂರು ಸಾವಿರ ಬಂತು. ಎರಡು ಜನ ಕುಡಿಯೋರಿದ್ರೆ ಆರು ಸಾವಿರ, ನೆಂಟರು ಬಂದ್ರು ಅಂತ ತರಿಸಿದ್ರೆ ಎಂಟು ಸಾವಿರ. ಅದರಲ್ಲಿ ಆರು ಸಾವಿರ ಜೋಬಲ್ಲಿ ಇಟ್ಟು ಗಂಡನ ಹತ್ರ ಕಿತ್ತು ಹೆಂಡತಿ ಕೊಟ್ಟು, ನಾನು ಕೊಟ್ಟೆ ನಾನು ಕೊಟ್ಟೆ, ನುಡಿದಂತೆ ನಡೆದಿದ್ದೇವೆ, ನಾನು ಕೊಟ್ಟೆ ನಾನು ಕೊಟ್ಟೆ. ಯಾರ್ದು ಕೊಟ್ರು?
ಗಂಡನ್ ಕಿತ್ತಿದ್ದು, ಹೆಂಡತಿ ಕೊಟ್ಟಿದ್ದು, ನಾನ್ ಕೊಟ್ಟೆ ನಾನ್ ಕೊಟ್ಟೆ ಅಂತ ಹೇಳಿದ್ದು. ಬೆಲೆ ಏರಿಕೆ, ಬಸ್ ದರ ಏರಿಕೆ ಮಾಡಿದ್ರು, ಹೆಂಗಸ್ರಿಗೆ ಫ್ರೀ ಅಂದ್ರು. ಉತಾರು ಪಾಣಿ ಪಾಣಿ ಉತಾರು ಬೆಲೆ ಹದಿನೈದು ರೂಪಾಯಿ ಇತ್ತು, ಈಗ ಮೂವತ್ತು ರೂಪಾಯಿ. ಇನ್ಕಮ್ ಸರ್ಟಿಫಿಕೇಟ್ ಐವತ್ತು ರೂಪಾಯಿ ಕೊಡಬೇಕು, ಡೆತ್ ಸರ್ಟಿಫಿಕೇಟಿಗೆ ಐವತ್ತು ರೂಪಾಯಿ ಕೊಡಬೇಕು. ಮುಂಚೆ ಇಪ್ಪತ್ತು ರೂಪಾಯಿ ಕೊಟ್ರೆ ಚಾಪಕ್ಕಾಗದೆ ಸಿಕ್ತಿತ್ತು, ಈಗ ನೂರು, ಇನ್ನೂರು, ಐನೂರು. ಯಾವ ಕಾಲದಲ್ಲಿ ಇದೆಯಪ್ಪ ನೀನು? ಸಿದ್ದರಾಮಯ್ಯನವ್ರ ಕಾಲ ಇಪ್ಪತ್ತು ರೂಪಾಯಿ ನಡೆಯಂಗಿಲ್ಲ, ಏನಿದ್ರು ನೂರು, ಇನ್ನೂರು, ಐನೂರು. ನೀರು ಇಲ್ಲದೆ ತಲೆ ಬೋಳ್ಸೋದು ಹೆಂಗೆ ಅಂತ ಕಾಂಗ್ರೆಸ್ನವ್ರ ಹತ್ರ ಕಲಿಬೇಕು ನೀವು. ನೀರು ಇಲ್ಲದೆ ಬೋಳ್ಸೋದು ಹೆಂಗೆ ಅಂತ ಕಲಿಬೇಕು. ಜೋಬಿಗೆ ಕೈ ಹಾಕ್ದಂಗೆ ಪಿಕ್ ಪ್ಯಾಕೆಟ್ ಮಾಡೋದು ಹೆಂಗೆ ಅಂತ ಏನಾದ್ರು ಕಲ್ತ್ರೆ ಅದು ಕಾಂಗ್ರೆಸ್ ಗೌರ್ಮೆಂಟ್ ಇಂದ ಕಲಿಬೇಕು. ಜೋಬಿಗೆ ಕೈ ಹಾಕಿದ್ರೆ ಲಪ್ಪ ಅಂತ ಹಿಡ್ಕತ್ತೀರಿ, ನಿಮ್ ಜೋಬಿಗೆ ಕೈ ಹಾಕ್ದಂಗೆ ನಿಮ್ಮ ಯಜಮಾನರ ಜೋಬೇ ಖಾಲಿ. ಇಷ್ಟು ಮಾತ್ರ ಅಲ್ಲ, ರಿಜಿಸ್ಟ್ರೇಷನ್ ಫೀಸ್ ಜಾಸ್ತಿ ಮಾಡಿದ್ರು, ವೆಹಿಕಲ್ ರಿಜಿಸ್ಟ್ರೇಷನ್ ಅದನ್ನೂ ಜಾಸ್ತಿ ಮಾಡಿದ್ರು. ಇದರಿಂದ ಮುಂದಕ್ಕೆ ಹೋಗಿ ಏನ್ ಮಾಡಿದ್ರು ಗೊತ್ತಾ? ಬಿಜೆಪಿ ಸರ್ಕಾರ ಇದ್ದಾಗ ಒಂದು ಬೋರ್ವೆಲ್ ಕೊರ್ಸಿದ್ರೆ ಹತ್ತು ಸಾವಿರ ರೂಪಾಯಿ ಕಟ್ಟಿದ್ರೆ ಸಾಕಿತ್ತು. ಕಂಬ ಹಾಕಿ ಲೈನ್ ಎಳೆದು ಟಿ ಸಿ ಹಾಕೋ ಜವಾಬ್ದಾರಿ ಆ ಕೆ ಇ ಬಿ ಅವ್ರದ್ದಿತ್ತು. ಈಗ ಕಂಬನೂ ನಿಮ್ದೆ, ಲೈನು ನಿಮ್ದೆ, ಟ್ರಾನ್ಸ್ಫಾರ್ಮರ್ಗೂ ನೀವೇ ದುಡ್ಡು ಕೊಡಬೇಕು. ಮೂರರಿಂದ ನಾಲ್ಕು ಲಕ್ಷ ಖರ್ಚಾಗತ್ತೆ. ಇಷ್ಟಾದ ಮೇಲೆ ಕರೆಂಟ್ ಇದೆಯಾ ಊರಾಗೆ? ಕರೆಂಟ್ ಇದೆಯಾ? ಒಂದು ಒಬ್ಬ ಬೋರ್ವೆಲ್ ಹಾಕಿಸಿದವನಿಗೆ ಮೂರರಿಂದ ನಾಲ್ಕು ಲಕ್ಷ ಖರ್ಚಾಗತ್ತೆ. ಇದನ್ನ ಹಗಲು ದರೋಡೆ ಅಂತ ಕರಿಬೇಕಾ ಬೇಡವಾ? ಇದಕ್ಕಿಂತ ಹಗಲು ದರೋಡೆ ಇದೆಯೇನ್ರಿ? ಈಗ ಹೇಳ್ರಿ, ನಾನ್ ಕೊಟ್ಟೆ ನಾನ್ ಕೊಟ್ಟೆ ಅಂತ ಎದೆ ಬಡ್ಕತ್ತಾರಲ್ಲ, ಯಾರ್ದು ಕೊಟ್ರಿ? ಗಂಡನ್ ಕಿತ್ತು ಹೆಂಡತಿ ಕೊಟ್ರಿ. ಬೆಲೆ ಏರಿಕೆ ಮಾಡಿ ಒಂದ್ ಕಡೆ ಬೆಲೆ ಏರಿಕೆ ಮಾಡಿ ಇನ್ನೊಂದ್ ಕಡೆಗೆ ನಡೆದು ನುಡಿದು ನುಡಿದಂತೆ ನಡೆದಿದ್ದೇವೆ ಅಂತ ಡೈಲಾಗ್ ಹೊಡೆದ್ರಿ. ಮೋದಿ ಕೊಡ್ತಿರೋ ಅಕ್ಕಿನ ಚೀಲನೂ ಮೋದಿದೆ, ನಾನು ಕೊಟ್ಟೆ ಅಂತ ಹೇಳಿದ್ರಿ. ನಿಮ್ಗೊಂದು ಲೆಕ್ಕ ಹೇಳ್ತೀನಿ ಕೇಳಿ. ಒಂದು ಚೀಲ ಯೂರಿಯಾ ಗೊಬ್ಬರಕ್ಕೆ ಇನ್ನೂರ ಅರವತ್ತೆಂಟು ರೂಪಾಯಿ ಬೆಲೆ ಇದೆ. ಸಬ್ಸಿಡಿ ಎಷ್ಟು ಕೊಡ್ತಾರೆ ಗೊತ್ತಾ ಮೋದಿ? ಎರಡ್ ಸಾವಿರದ ಒಂಬೈನೂರು ರೂಪಾಯಿ ಕೊಡ್ತಾರೆ. ಒಂದು ಚೀಲ ಗೊಬ್ಬರಕ್ಕೆ ಮೋದಿ ಕೊಡೋದು ಎರಡ್ ಸಾವಿರದ ಒಂಬೈನೂರು. ಅವ್ರೇನಾದ್ರು ಎರಡ್ ಸಾವಿರದ ಒಂಬೈನೂರು ರೂಪಾಯಿ ಸಬ್ಸಿಡಿ ಕೊಡದೇ ಇದ್ರೆ ಮೂರ್ ಸಾವಿರದ ನೂರ ಅರವತ್ತೆಂಟು ರೂಪಾಯಿ ಒಂದು ಚೀಲ ಯೂರಿಯಾದ ಯೂರಿಯಾ ಗೊಬ್ಬರದ ಬೆಲೆ ಆಗುತ್ತೆ. ಒಂದು ಚೀಲ ಯೂರಿಯಾ ಗೊಬ್ಬರದ ಬೆಲೆ. ಇದು ಸಿದ್ದರಾಮಯ್ಯನವ್ರ ಲೆಕ್ಕ. ಇದನ್ನ ತಿಳ್ಕೊಂಡು ಮನೆ ಮನೆಗೆ ತಿಳಿಸ್ರಿ. ಇದನ್ನ ಮನೆ ಮನೆಗೆ ತಿಳಿಸಿದ್ರೆ ಮಾತ್ರ ದೇಶ ಉಳಿಯುತ್ತೆ. ಅಕಸ್ಮಾತ್ ನಾವು ಕೊಟ್ಟಿದ್ದೀವಿ ಅಂತ ಏನಾದ್ರು ಕಾಂಗ್ರೆಸ್ನವ್ರು ಬಂದು ಹೇಳಿದ್ರೆ ಕೇಳ್ಬೇಕು ನೀವು, ಯಾರ ಮನೆದ್ ಕೊಟ್ರಿ ಅಂತ.
ಲೆಕ್ಕ ಹೇಳಬೇಕು. ಹ್ಞೂ ಕಣಪ್ಪ, ನಮ್ಗೆ ನಮ್ಮ ಯಜಮಾನರ ಹತ್ರ ಕಿತ್ತು ನನಗೆ ನನಗೆ ಕೊಡಕ್ಕೆ ನೀನ್ ಯಾಕೆ ಬೇಕು ಅಂತ ಕೇಳ್ಬೇಕು. ನೀವು ಕೇಳ್ತೀರನವ? ಕೇಳ್ತೀರಾ? ಪಕ್ಕ? ಎಲ್ಲಿ ಒಂದ್ಸರಿ ಜೋರ ಕೈ ಎತ್ತಿ ಹೇಳ್ರಿ, ಕೇಳ್ತೀವಿ ಅಂತ ಹೇಳ್ತೀವಿ. ಪಕ್ಕ? ಇಷ್ಟು ಮಾತ್ರ ಅಲ್ರಿ, ಇಷ್ಟು ಮಾತ್ರ ಅಲ್ಲ. ಅಯೋ ಮೋದಿ ಇಲ್ಲದೆ ಇದ್ರೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಕ್ ಆಗ್ತಿತ್ತ? ನಾಳೆ ನಾಳೆ ರಾಮನವಮಿ, ನಾಳೆ ರಾಮನವಮಿ. ಐನೂರು ವರ್ಷದ ನಂತರ ಬಾಲರಾಮ ತನ್ನೂರಿಗೆ ಬಂದಿದ್ದಾನೆ. ಬಾಲರಾಮನ ರಾಮನವಮಿ ನಾಳೆ ಇದೆ, ಐನೂರು ವರ್ಷದ ನಂತರ ಅಯೋಧ್ಯೆನಲ್ಲಿ. ಆ ಮೋದಿ ಪುಣ್ಯಾತ್ಮ ಇಲ್ಲದೆ ಇದ್ರೆ ಆಗ್ತಿತ್ತೇನ್ರಿ? ಅಯೋಧ್ಯೆಯ ರಾಮನಿಗೆ ನ್ಯಾಯ ಸಿಕ್ಕಿದೆ, ಕಾಶಿಯ ಆದಿ ವಿಶ್ವೇಶ್ವರನಿಗೆ ನ್ಯಾಯ ಸಿಗ್ಬೇಕಾ ಬೇಡವಾ? ಮಥುರೆಯ ಶ್ರೀಕೃಷ್ಣನಿಗೆ ನ್ಯಾಯ ಸಿಗ್ಬೇಕಾ ಬೇಡವಾ? ಆ ಮಥುರೆಯ ಕೃಷ್ಣನಿಗೆ, ಕಾಶಿ ವಿಶ್ವೇಶ್ವರನಿಗೆ ನ್ಯಾಯ ಕೊಡುವ ಸಾಮರ್ಥ್ಯ ಇರೋದು ಭಾರತೀಯ ಜನತಾ ಪಾರ್ಟಿಗೆ, ನರೇಂದ್ರ ಮೋದಿ ಅವರಿಗೆ. ಅದಕ್ಕಾಗಿ ಭಾರತೀಯ ಜನತಾ ಪಾರ್ಟಿಗೆ ಮತ ಹಾಕಿ ಅಂತ ವಿನಂತಿ ಮಾಡ್ಲಿಕ್ಕೆ ಬಯಸ್ತೇನೆ. ಅದಕ್ಕಾಗಿ ಭಾರತೀಯ ಜನತಾ ಪಾರ್ಟಿಗೆ ಮತ ಹಾಕಿ ಅಂತ ವಿನಂತಿ ಮಾಡ್ಲಿಕ್ಕೆ ಬಯಸ್ತೇನೆ. ಕಾಂಗ್ರೆಸ್ಸಿನ ಪರಿಸ್ಥಿತಿ ಹೆಂಗೈತೆ ಗೊತ್ತೇನು? ನಮ್ಮ ಬಹಳ ವರ್ಷದ ಗೆಳೆಯ ಲಕ್ಷ್ಮಣಪ್ಪ ಸವದಿ ಆ ಬಿಜೆಪಿ ಒಳಗಿದ್ದಾಗ ಬಿಜೆಪಿ ಒಳಗಿದ್ದಾಗ ಯಾರ ಪರ್ಮಿಷನ್ ಬೇಕಾಗಿರಲ್ಲ, ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಜೈ ಅಂತ ಕೂಗ್ತಿದ್ವಿ. ಈಗಲ್ಲಿ ಕಾಂಗ್ರೆಸ್ ಒಳಗೆ ಅವ್ರ ಪರ್ಮಿಷನ್ ತಗೋಬೇಕು. ಖರ್ಗೆ ಸಾಹೇಬ್ರೆ ತಪ್ಪು ತಿಳ್ಕೊಬೇಡ್ರಿ, ನಾವು ಒಂದ್ಸರಿ ಹೇಳ್ಬಿಡನ್ರಿ ಅಂತ ಪರ್ಮಿಷನ್ ತಗೋಬೇಕು. ಎಂತ ದುಸ್ಥಿತಿ ಬಂತ್ರಿ. ಅದೇ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಕ್ಕೆ ಯಾರ ಪರ್ಮಿಷನ್ ಬೇಡ ಕಾಂಗ್ರೆಸ್ನವರಿಗೆ. ಕೇಳಿದ್ರೆ ತಾನೇ ನೀವೆಲ್ಲ. ವಿಧಾನಸೌಧ ಪ್ರಜಾಪ್ರಭುತ್ವದ ದೇಗುಲ, ಕರ್ನಾಟಕದ ಆತ್ಮ. ಅಂತ ಕಡೆಗಳಲ್ಲಿ ಕಾಂಗ್ರೆಸ್ನ ಒಬ್ಬ ರಾಜ್ಯಸಭಾ ಸದಸ್ಯ ಗೆದ್ದಾಗ ಕಾಂಗ್ರೆಸ್ ಸಂಭ್ರಮಿಸಿದ್ದು ಭಾರತ್ ಮಾತಾ ಕಿ ಜೈ ಅನ್ನೋ ಘೋಷಣೆ ಜೊತೆಗಲ್ಲ, ಅವರು ಸಂಭ್ರಮಿಸಿದ್ದು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿ. ಈ ಕಾಂಗ್ರೆಸ್ನವ್ರು ಗೆದ್ರೆ ಪಂಚಾಯತಿಯಿಂದ ಪಾರ್ಲಿಮೆಂಟ್ನವ್ರಿಗೂ ಅದೇ ಘೋಷಣೆ ಕೇಳುತ್ತೆ. ಇವತ್ತು ಕಾಂಗ್ರೆಸ್ ಗೆಲುವನ್ನು ಸಂಭ್ರಮಿಸುವ ಸ್ಥಿತಿ ದೇಶದೊಳಗಿಲ್ಲ, ಅದು ಪಾಕಿಸ್ತಾನದಲ್ಲಿ ಮಾತ್ರ ಸಂಭ್ರಮಿಸ್ತಾರೆ. ಅದಕ್ಕೆ ನಾನು ನಿಮ್ಮ ಹತ್ರ ವಿನಂತಿ ಮಾಡ್ತೇನೆ, ಈ ದೇಶದಲ್ಲಿ ಮತ್ತೆ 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 ದೇಶ ವಿದೇಶದಲ್ಲಿ ಯಾವ ಘೋಷಣೆ ಕೇಳಬೇಕು? ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿ ಗೆದ್ರೆ ಭಾರತ್ ಮಾತಾ ಕಿ ಜೈ, ಕಾಂಗ್ರೆಸ್ ಗೆದ್ರೆ ಹೆಂಗ್ ಕೂಗಿದ್ರು ಮೊನ್ನೆ? ಬಾಯಿಲಿ ಹೇಳಕ್ಕಾಗತ್ತ? ನಾವು ನಾವು ಅನ್ನಂಗಿಲ್ರಿ. ಆ ಪಾಕಿಸ್ತಾನಕ್ಕೆ ಹುಟ್ಟಿದ ಡ್ಯಾಶ್ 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 ಅವರೇ ಹೇಳ್ಬೇಕಷ್ಟೆ, ನಾವ್ ಹೇಳಂಗಿಲ್ಲ. ಚೆನ್ನಾಗಿ ನಮ್ಮ ಬಸನಗೌಡರು ಜವಾರಿ ಭಾಷೆಗೆ ಚೆನ್ನಾಗಿ ಹೇಳ್ತಾರೆ, ಹಂಗೆ ಹೇಳ್ಬೇಕಷ್ಟೇ. ನಾ ನಾವು ಅನ್ನಂಗಿಲ್ರಿ. ಅದಕ್ಕೆ ನಾನು ನಿಮ್ಮ ಹತ್ರ ವಿನಂತಿ ಮಾಡ್ತಿರೋದೇನು ಅಂದ್ರೆ, ಒಂದೊಂದು ಓಟು ಮುಖ್ಯ. ಒಂದು ಓಟಿಂದ ಒಂದು ಸೀಟ್ ಬರುತ್ತೆ, ಒಂದು ಸೀಟಿಂದ ಒಂದು ಸರ್ಕಾರ ಬರುತ್ತೆ. ಮೈ ಮರ್ತ್ ಕೂರಂಗಿಲ್ಲ. ಒಂದೊಂದು ಓಟು ಮುಖ್ಯ. ನಿಮ್ಮ ಮನೆಯ ಪ್ರತಿಯೊಂದು ಓಟು, ನಿಮ್ಮ ಊರಿನ ಪ್ರತಿಯೊಂದು ಓಟು ಭಾರತೀಯ ಜನತಾ ಪಾರ್ಟಿಯ ಕಮಲದ ಹೂವಿನ ಗುರುತಿಗೆ ಮತ ಹಾಕೋದ್ರ ಮೂಲಕ, ಹಾಕ್ಸೋದ್ರ ಮೂಲಕ ಮತ್ತೊಮ್ಮೆ ಮೋದಿ ಅವರು ಪ್ರಧಾನಮಂತ್ರಿ ಆಗೋದಕ್ಕೆ ಆಶೀರ್ವಾದ ಮಾಡಬೇಕು ಅಂತ ವಿನಂತಿ ಮಾಡಕ್ ಬಂದಿದ್ದೇನೆ. ಇನ್ನ ಹತ್ತೊಂಬತ್ತು ದಿನ ಇದೆ ಚುನಾವಣೆಗೆ. ಎಷ್ಟು ದಿನ ಇದೆ? ಹತ್ತೊಂಬತ್ತು ದಿನ ಇದೆ. ಇನ್ನು ಹತ್ತೊಂಬತ್ತು ದಿನ ಮೋದಿ ವಾರಿಯರ್ಸ್ ಆಗಿ ಕೆಲಸ ಮಾಡಬೇಕು, ಮೋದಿ ಸೈನಿಕರಾಗಿ ಕೆಲಸ ಮಾಡಬೇಕು. ದೇಶಕ್ಕಾಗಿ ಮೋದಿ ಕೆಲಸ ಮಾಡ್ತಾರೆ. ಅವ್ರು ಹೇಳಿದ್ರು, ನಾನು ಪ್ರಧಾನಮಂತ್ರಿ ಅಲ್ಲ, ಪ್ರಧಾನ ಸೇವಕ ಅಂತ ಅನ್ಕೊಂಡು ಕೆಲಸ ಮಾಡಿದ್ರು. ಜಗತ್ತಿನ ಎಲ್ಲಾ ಕಡೆ ಭಾರತದ ಗೌರವವನ್ನು ಹೆಚ್ಚು ಮಾಡಿದ್ರು. ಜಗತ್ತಿನ ಎಲ್ಲಾ ಕಡೆ ಭಾರತದ ಗೌರವವನ್ನು ಹೆಚ್ಚು ಮಾಡಿದ್ರು. ಏ ಮಾತಾಡ್ಬೇಡಣ, ಗೌರವ ಹೆಚ್ಚು ಮಾಡಿದ್ರು. ನಾನು ನಿಮ್ಮ ಹತ್ರ ವಿನಂತಿ ಮಾಡೋದು ಇಷ್ಟೇನೆ, ಅಂತ ಪುಣ್ಯಾತ್ಮ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗೋದಕ್ಕೆ ಹತ್ತೊಂಬತ್ತು ದಿನ ಭಾರತೀಯ ಜನತಾ ಪಾರ್ಟಿ ಪರವಾಗಿ ಸಮಯ ಕೊಡೋಕ್ ತಯಾರಿದೀವಿ ಅನ್ನೋರ್ ಕೈ ಮೇಲೆ ಎತ್ರಿ. ತಯಾರಿದ್ದೀರಲ್ವಾ? ಒಂದ್ಸರಿ ತಪ್ಪಿಗೆ ಬಿಚ್ಚಿ ಬೀಸ್ರಿ, ಭಾರತ್ ಮಾತಾ ಕಿ. ಕೇಸರಿ ಗಾಳಿ ಕಾಣ್ಬೇಕೆಲ್ಲ ಕಡೆಗೂ ಬೀಸ್ರಿ ಒಂದ್ಸರಿಯ, ಭಾರತ್ ಮಾತಾ ಕಿ. ಸಮಯ ಕೊಡೋಕ್ ತಯಾರಿದೀವಿ ಅಂತ ಹೇಳಿದಿರಿ. ಇನ್ನು ಹತ್ತೊಂಬತ್ತು ದಿನ ಮನೆ ಮನೆಗೆ ಹೋಗಿ ಮನವರಿಕೆ ಮಾಡಿಕೊಡಿ. ನಮ್ಮ ಸೈನಿಕರು ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರು. ಅವ್ರು ಮಾಡಿದ ಸರ್ಜಿಕಲ್ ಸ್ಟ್ರೈಕ್ ಪಾಕಿಸ್ತಾನ ವಿರುದ್ಧ. ನೀವು ಸರ್ಜಿಕಲ್ ಸ್ಟ್ರೈಕ್ ಮಾಡ್ಬೇಕು, ನೀವು ಸರ್ಜಿಕಲ್ ಸ್ಟ್ರೈಕ್ ಮಾಡ್ಬೇಕು. ತಯಾರಿದ್ದೀರಾ? ನೀವು ಕಾಂಗ್ರೆಸ್ಸಿಗರ ಮನೆಗೆ ಹೋಗ್ಬೇಕು, ಬಾಂಬ್ ಹಾಕ್ಬೇಡಿ. ಆದ್ರೆ ಅವ್ರಿಗೆ ಹೇಳಿ, ದೇಶ ಉಳಿಬೇಕು. ದೇಶ ಉಳಿಸೋದಕ್ಕಾಗಿ ನೀನು ಪಂಚಾಯತಿಲಿ ಏನು ಮಾಡಿದ್ಯೋ ನಮಗೆ ಗೊತ್ತಿಲ್ಲ, ಎಮ್ ಎಲ್ ಎ ಎಲೆಕ್ಷನಲ್ಲಿ ಏನು ಮಾಡಿದ್ಯೋ ಗೊತ್ತಿಲ್ಲ, ಇದು ದೇಶ ಉಳಿಸೋ ಚುನಾವಣೆ. ದೇಶಕ್ಕಾಗಿ ಭಾರತೀಯ ಜನತಾ ಪಾರ್ಟಿಗೆ ಮತ ಹಾಕುವಂತ ಅವ್ರ ಹತ್ರ ವಿನಂತಿ ಮಾಡಬೇಕು. ಇದು ದೇಶ ಉಳಿಸೋ ಚುನಾವಣೆ ಅನ್ನೋದನ್ನ ಅವರಿಗೂ ಮನವರಿಕೆ ಮಾಡಿಕೊಡ್ಬೇಕು. ಅವರಲ್ಲಿರುವ ದೇಶಭಕ್ತಿಯನ್ನ ಜಾಗೃತಿಗೊಳಿಸ್ಬೇಕು. ಅವ್ರಿಗೆ ಹೇಳಬೇಕು, ನಿಮ್ಮನ್ನು ಉಪಯೋಗಿಸ್ಕೊಂಡು ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋರು ಬೆಳೀತಾ ಇದ್ದಾರೆ. ದೇಶಭಕ್ತರು ಕಾಂಗ್ರೆಸ್ ಬಿಟ್ಟು ಬನ್ನಿ ಅಂತ ಕರೆ ಕೊಡಬೇಕು. ಈ ಸಭೆ ಮೂಲಕ ನಾನು ವಿನಂತಿ ಮಾಡ್ಲಿಕ್ಕೆ ಬಯಸ್ತೇನೆ, ಯಾರು ದೇ ನಿಜವಾದ ದೇಶಭಕ್ತರಿದ್ದೀರಿ, ಯಾರು ದೇಶದ ಅಭ್ಯುದಯವನ್ನು ಬಳಸ್ತೀರಿ ಬ- ಬ- ಬಯಸ್ತೀರಿ, ಕಾಂಗ್ರೆಸ್ ತೊರೆದು ಬನ್ನಿ, ಭಾರತೀಯ ಜನತಾ ಪಾರ್ಟಿಯ ರಮೇಶ್ ಜಣ್ಣ ಜಿಗಜಿಣಗಿ ಅವರನ್ನ ಬೆಂಬಲಿಸಿ ಅಂತ ವಿನಂತಿ ಮಾಡ್ಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ನಮ್ಮ ಸಂಕಲ್ಪ ಪತ್ರದಲ್ಲಿ ಭಾರತವನ್ನು ಬಲಗೊಳಿಸುವ ಯೋಜನೆಗಳಿದ್ದಾವೆ, ಬಡವರಿಗೆ ಶಕ್ತಿ ತುಂಬತಕ್ಕಂಥ ಯೋಜನೆಗಳಿದ್ದಾವೆ. ಆ ಸಂಕಲ್ಪ ಪತ್ರದಂತೆ ಭವಿಷ್ಯದ ಭಾರತ ಅದು ವಿಶ್ವಗುರು ಭಾರತ ಆಗಬೇಕು. ಭವಿಷ್ಯದ ಭಾರತ ಬಡತನ ಮುಕ್ತ ಭಾರತ ಆಗಬೇಕು. ಭವಿಷ್ಯದ ಭಾರತ ಜಾತೀಯತೆ ವಿಷಬೀಜದಿಂದ ಮುಕ್ತವಾಗಿರ್ತಕ್ಕಂಥ ಭಾರತ ಆಗಬೇಕು. ಅದಕ್ಕೆ ನಾವು ಚಿಕ್ಕೋಡಿಲಿ ಮಾತಾಡ್ತಾ ಹೇಳಿದೆ, ನಾವೆಲ್ಲರೂ ರಾಜಕಾರಣಕ್ಕೆ ಬಂದಿರೋದು ಹಿಂದುತ್ವಕ್ಕಾಗಿ ರಾಜಕಾರಣಕ್ಕೆ ಬಂದಿದ್ದೇವೆ, ಹಿಂದುತ್ವಕ್ಕಾಗಿ ರಾಜಕಾರಣ ಮಾಡ್ತೇವೆ. ನಮ್ಮ ನರೇಂದ್ರ ಮೋದಿ ಅವರು ತನ್ನ ಒಂದೊಂದು ಕ್ಷಣವನ್ನು ಕೂಡ ದೇಶ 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 ಮುಂದುವರಿಬೇಕು ಅಂತ ಕೆಲಸ ಮಾಡ್ತಾ ಇದ್ದಾರೆ. ಅಂತ ಪುಣ್ಯಾತ್ಮ ದೇವರು ಕೊಟ್ಟ ವರ, ಅಂತ ಪುಣ್ಯಾತ್ಮ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗೋದಕ್ಕೆ ಕೈ ಎತ್ತಿ ಆಶೀರ್ವಾದ ಮಾಡಿ ಅಂತೇಳಿ ವಿನಂತಿ ಮಾಡಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನಿಮ್ಮೆಲ್ಲರಿಗೂ ಒಂದ್ಸಿ ನಾನು ಮಾತು ಮುಗಿಸ್ತೇನೆ. ಭಾರತ್ ಮಾತಾ ಕಿ.